ಶ್ರೀ ಗುರುಭ್ಯೋ ನಮಃ. ಅರಹೋಂ. ಎಲ್ಲ ಮಕ್ಕಳುಗಳು ಬಾಲಗ್ರಹ ಆಗುತ್ತೆ, ಬಾಲಗ್ರಹ ಆಗುತ್ತೆ ಅಂತ ಹೇಳ್ತಿರ್ತೀರಲ್ಲ, ಬಾಲಗ್ರಹ ಆದಾಗ ಏನು ಪ್ರಿಕಾಷನ್ಸ್ ಮಾಡಬೇಕು? ಈ ಗರ್ಭಿಣಿಯರಾಗಿರ್ಬೋದು ಅಥವಾ ಮಗು ಜನನಾದ ತದನಂತರದಲ್ಲಿ ಮಗುವಿಗೆ ಈ ರಾಹು ಮತ್ತು ಚಂದ್ರ ಅಥವಾ ಕೇತು ಮತ್ತು ಚಂದ್ರ ಎರಡು ಸಮ್ಮಿಲನ ಆಗಿದ್ದರೆ ಬಾಲಗ್ರಹ ಆಗುತ್ತೆ. ಬಾಲಗ್ರಹ ಯಾವುದೇ ದಶಾಭುಕ್ತಿಯಲ್ಲೂ ರಾಹು ದಶ ಚಂದ್ರಭುಕ್ತಿ ಮಾಡಬೇಕಾದ್ರೆ, ಅಲ್ಲ ಚಂದ್ರ ದಶದಲ್ಲಿ ರಾಹು ಭುಕ್ತಿ ಆರ್ ಕೇತು ಭುಕ್ತಿ ನಡಿಬೇಕಾದ್ರೆ ಬಾಲಗ್ರಹ ಆಗುತ್ತೆ. ಬಾಲಗ್ರಹಕ್ಕೆ ಪ್ರಿಕಾಷನ್ಸ್ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಮೂಲ ಮಂತ್ರ ಬರುತ್ತೆ. ಒಂದು ಮೂಲ ಮಂತ್ರ ಬಂದು ಓಂ ಧೃತಃ ಮುಂಚಂ ಮುಂಚಂ ಉಡ್ಡ ಮಹೇಶ್ವರ ಅಗ್ನಂ ಪ್ರಯತಿ ಸ್ವಾಹ. ಈ ಮೂಲ ಮಂತ್ರನ, ಈ ಸ್ತೋತ್ರನ ನೀವೇನು ಮಾಡಬೇಕಪ್ಪ ಅಂದರೆ, ಒಂದು ಉಚ್ಚಾರಪೂರ್ವಕವಾಗಿ ಬಿಲೆ ಗುಲ್ಗಂಜಿ ಮತ್ತು ಕಹಿಯಾದಂಥ ಬೇವಿನೆಲೆ ತಗೋಬೇಕು, ಬಿಳಿ ಸಾಸಿವೆ ಮತ್ತು ನಾಟಿ ಹಸುವಿನ ತುಪ್ಪ ಇದನ್ನು ತೊಗೊಂಬಿಟ್ಟು ಮಾವಿನ ತುಂಡು ಹಲಸಿನ ತುಂಡಿನಿಂದ ಕೆಂಡ ಮಾಡಿಬಿಟ್ಟು ಆ ವಸ್ತುಗಳನ್ನು ಹಾಕಿ ಮಗುವಿಗೆ ಧೂಪನ ಕೊಡಿ. ಆಟೋಮೇಟಿಕಲಿ ಬಾಲಗ್ರಹ ಕ್ಲಿಯರ್ ಆಗುತ್ತೆ. ಇಲ್ಲ ಬಾಲಗ್ರಹನ ಯಂತ್ರಪೂರ್ವಕವಾಗಿ ವಿಧಿವಿಧಾನಪೂರ್ವಕವಾಗಿ ಪೂಜೆ ಮಾಡಿ, ಪೂಜೆ ಆದ ತದನಂತರ ಹನುಮಂತನ ದೇವಸ್ಥಾನದಲ್ಲಿ ಕಟ್ಟಿಸಿ, ಇಲ್ಲ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಕಟ್ಟಿಸಿ, ಇಲ್ಲ ಕಾಲಭೈರವನ ದೇವಸ್ಥಾನದಲ್ಲೂ ಕಟ್ಟಿಸಿ, 100% ಬಾಲಗ್ರಹ ಕ್ಲಿಯರ್ ಆಗುತ್ತೆ. ಇದನ್ನು ಸರಳವಾದ ವಿಧಿನ ಫಾಲೋ ಮಾಡಿ.